ಅದು ನಮ್ಮ ಕೆಲಸಗಳು ಹಾಗೆ ಆಗತ್ತೆ. ನಮ್ಮ ಆಲೋಚನೆ ಹೆಂಗಿರ್ಬೇಕಂದ್ರೆ, ನಾವು ಕಡಿಮೆ, ನಮ್ಮ ಹಣೆ ಬರ ಸರಿ ಇಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ಎಲ್ಲನೂ ಸರಿಯಾಗೇ ಇದೆ, ಎಲ್ಲನೂ ಸರಿಯಾಗೇ ಇದೆ. ಆದ್ರೆ ಏನಂತ ಅಂದ್ರೆ, ಈ ತಿಳಿ ನೀರಲ್ಲಿ ಕಸರು ಬಂದಂಗೆ, ಕಸ ಕಡ್ಡಿ ಬಂದಂಗೆ ಕೆಲವೊಂದ್ಸಲ ಕಷ್ಟಗಳು ಬಂದ್ಬಿಡುತ್ತೆ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾನೇ ವಿಶೇಷವಾದಂತ ವಿಡಿಯೋ ಆಗಿರುತ್ತೆ, ಎಲ್ಲರಿಗೂ ಕೂಡ ತುಂಬಾನೇ ಉಪಯೋಗ ಆಗುವಂತ ವಿಡಿಯೋ ಕೂಡ ಆಗಿರುತ್ತೆ. ತುಂಬಾನೇ ಮುಖ್ಯವಾಗಿ ಯಾರಿಗಂತ ಅಂದ್ರೆ, ನಾವು ಕೂಡ ರಾಯರನ್ ರಾಯರನ್ನ ಪೂಜಿಸ್ತಾ ಇದೀವಿ ಕಣಪ್ಪ, ನಮಗೂ ಕೂಡ ಒಳ್ಳೇದಾಗ್ತಾ ಇಲ್ಲ, ಬೇರೆಯವ್ರಿಗೆಲ್ಲ ಆಗ್ತಾ ಇದೆ, ನಮ್ಗೆ ಆಗ್ತಾ ಇಲ್ಲ ಅನ್ನೋರಿಗಂತೂ ತುಂಬಾನೇ ಮುಖ್ಯವಾಗಿ ನಾನು ಕೆಲವೊಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಮೂರು ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಮೂರು ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಕೂಡ ಕಷ್ಟ ಅನ್ನುವಂತ ಒಂದು ಸಿಡಿಲು ನಿಮ್ಗೆ ಬಡದಿದ್ರು ಕೂಡ ಅದರಿಂದ ರಾಯರು ಮುಕ್ತಿನ ಕೊಟ್ಟೆ ಕೊಡ್ತಾರೆ, ಖಂಡಿತ ಒಳ್ಳೇದಾಗೆ ಆಗತ್ತೆ. ಇದು ಒಂದು ನೆನಪಿರ್ಲಿ ನಿಮ್ಗೆ, ಆಯ್ತಾ? ಆದ್ರೆ ತಿಳ್ಕೊಬೇಕಾದಂಥದ್ದು ಏನಂತ ಅಂದ್ರೆ ಸ್ನೇಹಿತರೆ, ತುಂಬಾ ಜನಗಳಿಗೆ ನೋಡ್ತಾ ಇದ್ದೀನಿ ನಾನು, ತುಂಬಾ ಜನಕ್ಕೆ ಆಲ್ರೆಡಿ ಆಗಿದೆ, ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರು. ಇತ್ತೀಚೆಗೆ ಅವರು ಕೂಡ ತಿಳಿಸ್ತಾ ಇದ್ದಾರೆ ನಮ್ಗೆ ಒಳ್ಳೇದಾಗಿದೆ, ರಾಯರ ಸೇವೆ ಮಾಡಿದ್ಮೇಲೆ ನಮ್ಗೆ ಒಳ್ಳೇದಾಗಿದೆ. ನನ್ನ ವಿಡಿಯೋ ಅಂತಾನೆ ಅಲ್ಲ, ಯಾರಾದ್ರೂ ಕೂಡ ವಿಡಿಯೋನ ನೋಡಿ ನಮಗೂ ಕೂಡ ರಾಯರು ಒಳ್ಳೇದ್ ಮಾಡಿದಾರೆ ಅಂತ ಕೂಡ ತುಂಬಾ ಜನ ಹೇಳ್ತಾ ಇದ್ದಾರೆ. ರಾಯರ ಆಶೀರ್ವಾದ ಸಿಗ್ತಾ ಇಲ್ಲ ಅಂತ ಕಣ್ಣೀರ್ ಹಾಕೋರು ಕೂಡ ಈಗ ನಗ್ನಗ್ತಾ ಒಂದು ಊಟವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನು ಕೆಲವರಲ್ಲಿ ಕೆಲವರು ಮಾತ್ರ ಇದ್ದೀರಾ, ನಿಮ್ಗೂ ಕೂಡ ಒಳ್ಳೇದಾಗತ್ತೆ. ಆದ್ರೆ ರಾಯರನ್ನ ಪೂಜಿಸ್ಬೇಕಾದ್ರೆ ಈಗ ನಾವು ಪೂಜಿಸುವಂತವ್ರು ಕೆಲವೊಂದು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತ. ಅರ್ಥ ಮಾಡ್ಕೊಂಡು ಪೂಜಿಸೋದ್ರಿಂದ ತುಂಬಾ ಒಳ್ಳೇದು. ಅರ್ಥ ಮಾಡ್ಕೋಬೇಕಂದ ತಕ್ಷಣ ಏನೋ ನೀವು ತಪ್ಪು ಮಾಡ್ತಾ ಇದ್ದೀರಿ, ಆ ಇದನ್ನ ಸರಿಪಡಿಸ್ಬೇಕು, ಇದನ್ನೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಮನಸ್ಥಿತಿ ತುಂಬಾ ಮುಖ್ಯ ಆಗಿರುತ್ತೆ. ಶ್ರೀ ರಾಯರನ್ನ ನಾವು ಪೂಜಿಸ್ಬೇಕಾದ್ರೆ ಮೊದಲನೇದಾಗಿ ಮೂರು ವಿಷಯಗಳನ್ನ ಹೇಳ್ತೀನಿ. ಮೊದಲನೇದಾಗಿ ನಮ್ಮಲ್ಲಿ ಚಂಚಲ ಮನಸ್ಸನ್ನೋದಿರಬಾರ್ದು. ಒಳ್ಳೇದಾಗುತ್ತೋ ಇಲ್ವೋ, ರಾಯರ್ ಮಾಡ್ತಾರೋ ಇಲ್ವೋ, ನನ್ನ ಕಷ್ಟ ಹಿಂಗಿದೆ, ನನ್ನ ಕಷ್ಟ ಹಿಂಗಿದೆ, ಕಷ್ಟದ ಬಗ್ಗೆನೇ ಗಮನ ಇರಬಾರ್ದು. ಗುರುವಿನ ಸೇವೆನ, ಮುಕ್ಕೋಟಿ ದೇವಾನುದೇವತೆಗಳಿಗೆ ಬೇಕಾದಂತಹ ಗುರುವಿನ ಸೇವೆನ, ನಮ್ಮ ಶ್ರೀ ರಾಯರ ಸೇವೆನ ನಾನು ಭಕ್ತಿಯಿಂದ ಮಾಡ್ತಾ ಇದ್ದೀನಿ, ನನ್ನಿಂದ ಒಂದು ಸೇವೆನ ರಾಯರು ಪಡ್ಕೋತಾ ಇದಾರಂದ್ರೆ ನಾನೇ ಪುಣ್ಯ ಮಾಡಿದ್ದೆ ಅನ್ಸುತ್ತೆ, ನನ್ನ ನನ್ನ ಒಂದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಗುರುವಿನ ಪಾದ ಸೇವೆ ಮಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ನಾನು ಖಂಡಿತವಾಗ್ಲೂ ಕೂಡ ಗುರುವಿನ ಸೇವೆನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡೇ ಮಾಡ್ತೀನಿ, ನನ್ನ ಕೆಲಸಗಳು ಹಾಗೆ ಆಗುತ್ತೆ ಅನ್ನುವಂತ ಒಂದು ದೃಢ ನಂಬಿಕೆ ನಿಮ್ಮಲ್ಲಿರ್ಬೇಕು. ಬಲವಾದ ನಂಬಿಕೆ ಇಟ್ಕೋಬೇಕು. ಮೊದಲನೇದಾಗಿ ಇದು ಬಲವಾದ ನಂಬಿಕೆ ಇರಬೇಕು. ಗುರುವಿನ ಸೇವೆನ ಮಾಡ್ತಾ ಇದ್ದೀನಿ ನಾನು, ನನಗೆ ಹಾಗೆ ಆಗುತ್ತೆ ಒಳ್ಳೇದು, ಹಾಗೆ ಆಗತ್ತೆ ನನಗೆ ಒಳ್ಳೇದು, ನಾನು ಮಾಡ್ತಾ ಇದ್ದೀನಿ ಗುರುವಿನ ಸೇವೆ, ಅದು ಅವಕಾಶ ಸಿಕ್ಕಿರೋದು ನನ್ನ ಪುಣ್ಯ ಅನ್ನೋದು ಮೊದಲು ನೀವು ತಗೋಬೇಕು ಮನಸ್ಸಲ್ಲಿ. ಈ ನಂಬಿಕೆ ನಿಮ್ಮಲ್ಲಿ ಇರಬೇಕು.
ಇನ್ನು ಎರಡನೇದಾಗಿ ಆತ್ಮವಿಶ್ವಾಸದಿಂದ ಮಾಡಬೇಕು. ಆತ್ಮವಿಶ್ವಾಸದಿಂದ, ಯಾವ ರೀತಿ ಆತ್ಮವಿಶ್ವಾಸದಿಂದ? ಈಗ ಕಷ್ಟ ಅನ್ನೋ ಸಿಡಿಲು ನನಗೆ ಬಡದ್ಬಿಟ್ಟಿದೆ, ಆದರೆ ಗುರುವಿನ ಸೇವೆ ಅನ್ನೋದಿದೆಯಲ್ಲ, ಗುರುವಿನ ಗುರುವಿನ ಮುಂದೆ ಯಾವ ಕಷ್ಟಗಳು ನಿಲ್ಲಲ್ಲ. ಯಾಕಂದ್ರೆ ಗುರುವಿಗೆ ಗೊತ್ತಿಲ್ಲದೆ ಇರುವಂತಹ ವಿದ್ಯೆಗಳು ಕೂಡ ಇಲ್ಲ, ಗುರುವಿಗೆ ಗೊತ್ತಿಲ್ಲದೆ ಇರುವಂತಹ ಪರಿಹಾರ ಕೂಡ ಇಲ್ಲ. ನನ್ನಲ್ಲಿ ಸಂಪೂರ್ಣವಾದಂತಹ ಆತ್ಮವಿಶ್ವಾಸ ಇದೆ, ನಿಮ್ಮ ಮೇಲೆ ಸಂಪೂರ್ಣವಾದಂತಹ ನಂಬಿಕೆ ಇದೆ ಶ್ರೀ ರಾಯರೇ, ನಿಮ್ಮ ಸೇವೆನ ನಾನು ಮಾಡ್ತಾ ಇದ್ದೀನಿ ನನ್ನಪ್ಪ ಗುರುಗಳೇ. ನನ್ನ ಬದುಕಲ್ಲಿರುವಂತಹ ಸಿಡಿಲಿನಂತೆ ಬಡಿದಂತಹ ಕಷ್ಟಗಳನ್ನು ಕೂಡ ಶ್ರೀ ರಾಯರು ದೂರ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅನ್ನುವಂತಹ ಒಂದು ಛಲವನ್ನ, ಆತ್ಮವಿಶ್ವಾಸವನ್ನ ನೀವೇನ್ ಮಾಡ್ಬೇಕಂದ್ರೆ ಮನಸ್ಸಲ್ಲಿ ತುಂಬ್ಕೋಬೇಕು, ಸಂಪೂರ್ಣವಾಗಿ ತುಂಬ್ಕೋಬೇಕು. ಬೇರೆಯವ್ರಿಗೆ ಬೇಕಾದ್ದೇಳಿ ತಲೆ ಕೆಡಿಸ್ಕೊಳ್ದಂಗೆ, ನಿಮ್ಮ ಕಷ್ಟಗಳ ಕಡೆ ಗಮನ ಕೊಡ್ದಂಗೆ, ನಿಮ್ಮ ಕಷ್ಟಗಳನ್ನ ಸ್ವಾಮಿಯ ಪಾದಕ್ಕೆ ಇಟ್ಬಿಟ್ಟು ಏನ್ ಮಾಡ್ಬೇಕಂದ್ರೆ ಈ ಒಂದು ಮನಸ್ಸನ್ನ ನೀವು ತಗೋಬೇಕು. ಈ ಒಂದು ಆತ್ಮವಿಶ್ವಾಸವನ್ನ ನೀವು ಮನಸ್ಸಲ್ಲಿ ಖಂಡಿತ ತುಂಬ್ಕೋಬೇಕು, ತುಂಬ್ಕೋಬೇಕು. ಮುಖ್ಯವಾಗಿ ಮುಂದೆಂದು ಮೂರನೇದು ತುಂಬಾ ಮುಖ್ಯ ಆಗಿರುತ್ತೆ. ನೀವೇನ್ ಅನ್ಕೊಂತೀರೋ ಬದುಕಲ್ಲಿ ಅದೇ ಆಗೋದು, ಆಯ್ತಾ? ಆಗಲ್ಲ ಆಗಲ್ಲ ಅನ್ಕೊಂಡ್ ಹೋದ್ರೆ ಖಂಡಿತ ಆಗಲ್ಲ. ಆದರೆ ಪಾಸಿಟಿವ್ ಥಿಂಕ್ ಮಾಡಿ, ಆಗತ್ತೆ, ನನ್ನಿಂದ ಆಗತ್ತೆ, ಎಲ್ಲರಿಗೂ ಒಳ್ಳೇದಾಗ್ತಿದೆ, ಎಲ್ಲರ ತರ ನಾನು ಕೂಡ, ನನಗೆ ಯಾಕೆ ರಾಯರು ಒಳ್ಳೇದ್ ಮಾಡಲ್ಲ? ಎಲ್ಲರೂ ಹೆಂಗೆ ಸೇವೆನ ಮಾಡ್ತಾ ಇದ್ರೋ ನಾನು ಕೂಡ ನಿಷ್ಕಲ್ಮಶ ಮನಸ್ಸಿಂದ ಸೇವೆನ ಮಾಡ್ತಾ ಇದ್ದೀನಿ. ಯಥಾಶಕ್ತಿ ನನಗೆ ಹೆಂಗ್ ಶಕ್ತಿ ಕೊಟ್ಟಿದ್ದಾರೋ ಹಂಗ್ ಮಾಡ್ತಾ ಇದ್ದೀನಿ ಅಲ್ವಾ? ರಾಯರು ನನಗೆ ಹೆಂಗ್ ಶಕ್ತಿನ ಕೊಟ್ಟಿದ್ದಾರೋ ಹಂಗೆ ಮಾಡ್ತಾ ಇದ್ದೀನಿ. ನನ್ನಪ್ಪ ನಾನು ಮಾಡುವಂತ ಸೇವೆನಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ರೆ, ಗೊತ್ತೋ ಗೊತ್ತಿಲ್ಲದೇನೋ ಆಗಿದ್ರೆ ದಯವಿಟ್ಟು ಕೂಡ ಕ್ಷಮಿಸಿ, ಮನ್ನಿಸಿ. ಇನ್ನು ನನಗೆ ಯಾವ ರೀತಿ ನಿಮ್ಮ ಸೇವೆನ ಮಾಡ್ಬೇಕನ್ನೋ ತಿಳಿಸ್ಕೊಡಿ. ನನ್ನ ನಾನು ಮಾಡುವಂತಹ ಸೇವೆ ನಿಮಗೆ ಮುಟ್ಟಿದೆ, ನೀವು ಒಳ್ಳೇದನ್ನು ಮಾಡೇ ಮಾಡ್ತೀರಾ, ನನಗೆ ಗೊತ್ತು, ನನ್ನ ಕೈ ಬಿಡಲ್ಲ ನನ್ನಪ್ಪ. ಇಲ್ಲಿ ಯಾರು ಅಂತೂ ನನಗಂತೂ ಯಾರು ಇಲ್ಲ, ಕಣ್ಣೀರ್ ಹಾಕಿದ್ದಾಗಿದೆ, ಅತ್ತಿದ್ದಾಗಿದೆ, ಕೊರಗಿದ್ದಾಗಿದೆ, ನನ್ನ ಮನಸ್ಸಿನ ನೋವನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡಿದ್ದಾಗಿದೆ, ಅವರು ಕೂಡ ನನ್ ನನ್ನ ನೋಡಿ ನಕ್ಕಿದ್ದಾಗಿದೆ. ಇದೆಲ್ಲವೂ ಕೂಡ ಹೊರತು ನಾನು ಅದೆಲ್ಲವೂ ಕೂಡ ಬಿಟ್ಟು ನಿಮ್ಮ ಪಾದವನ್ನು ಹಿಡಿದು ಬಿಟ್ಟಿದ್ದೀನಿ. ನೀವು ಕೈ ಹಿಡದೇ ಹಿಡಿತೀರಾ, ಎಷ್ಟಂತ ಸೋಲ್ಸೋಕ್ ಸಾಧ್ಯ ನೀವು? ಎಷ್ಟಂತ ನಾನು ಸೋಲೋಕ್ ಸಾಧ್ಯ? ಎಷ್ಟಂತ ನೀವು ಗುರುಗಳಾದಂಥವ್ರು ನೀವು ಕೂಡ ರಾಯರೇ, ನೀವು ಎಷ್ಟೊಂದು ಪರೀಕ್ಷೆ ಮಾಡೋಕ್ ಸಾಧ್ಯ? ನನ್ನ ಪರೀಕ್ಷೆ ಮಾಡಿದ್ದಾಯ್ತು, ಜನಗಳನ್ನ ನಂಬೇಡ ಅಂತ ಹೇಳಿದ್ದಾಯ್ತು, ಅವರಿಂದ ನಾನು ನೋವು ಪಟ್ಟಿದ್ದು ಆಯ್ತು. ಈಗ ನಿಮ್ಮನ್ ಬಿಟ್ರೆ ಯಾರಿದ್ದಾರೆ ನನಗೆ? ನಿಮ್ ಸೇವೆನ ಮಾಡ್ತಾ ಇದ್ದೀನಿ, ನಾನು ಅಂದುಕೊಂಡಂತಹ ಕೆಲಸಗಳಾಗತ್ತೆ. ಬರೋ ದಿನಗಳಲ್ಲಿ ನಾನು ತುಂಬಾ ಚೆನ್ನಾಗಿರ್ತೀನಿ. ನೀವು ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಉದಾಹರಣೆ ಕೊಟ್ಟು ಕೂಡ ಹೇಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಯಾವುದೋ ಒಂದು ಚಿತ್ರಗೀತೆ ನೀವು ಕೇಳಿ ಅಥವಾ ಹಾಡಿ, ಯಾವುದೋ ಒಂದು ಚಿತ್ರಗೀತೆ ನೀವು ಹಾಡಿ, ಅದೇ ನಿಮ್ಗೆ ಸಾಯಂಕಾಲ ಗಂಟೆ ಅದೇ ಬರ್ತಾ ಇರತ್ತೆ, ಆಯ್ತಾ? ಸಾಯಂಕಾಲ ಗಂಟೆ ಅದೇ ಬರ್ತಾ ಇರತ್ತೆ. ಅದೇ ರೀತಿ ಶ್ರೀ ರಾಯರ ಒಂದು ಸೇವೆನ, ವ್ರತಗಳನ್ನಂತಾನೆ ಅಲ್ಲ, ಪ್ರತಿ ಸಲ ನೀವು ಯಾವಾಗ ರಾಯರೇ ಅನ್ಕೊಂತಿದ್ದೀರಿ ಅಂದ್ರೂ ಕೂಡ ರಾಯರಿದ್ದಾರೆ, ಹಾ ರಾಯರಿದ್ದಾರೆ ನನ್ನ ಮನ್ಸಲ್ಲಿ, ಹಾ ರಾಯರೇ ಎಲ್ಲ, ಶ್ರೀ ರಾಯರೇ ಶ್ರೀ ರಾಯರೇ ಶ್ರೀ ರಾಯರೇ ಶ್ರೀ ರಾಯರೇ ಅನ್ನೋದು ಪ್ರತಿದಿನ ರೂಢಿ ಮಾಡ್ಕೊಂಡ್ರೆ ನಾವ್ ಎಲ್ಲಿವರೆಗೂ ಇರ್ತೀವೋ ಅಲ್ಲಿವರೆಗೂ ಅದು ಬಂದೇ ಬರುತ್ತೆ. ಶ್ರೀ ರಾಯರೇ ನನ್ನಪ್ಪ ಕಾಪಾಡಪ್ಪ, ಇದೇ ಬರೋದು ನಮ್ಗೆ. ಕಾಪಾಡ್ತಾರೆ ಅವರು, ಬಟ್ ನಮ್ ಬಾಯಿಗೆ ಬರೋದು ಇದೇ ಆಗಿರುತ್ತೆ.
ನಾನು ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ನಾವೇನ್ ಯೋಚನೆನ ಮಾಡ್ತೀವೋ ಅದೇ ನಮ್ಮ ಬದುಕಲ್ಲಿ ಆಗೋದು, ಅದು ನಮ್ಮ ಕೆಲಸಗಳ ಹಾಗೆ ಆಗತ್ತೆ. ನಮ್ಮ ಆಲೋಚನೆ ಹೆಂಗಿರ್ಬೇಕಂದ್ರೆ, ನಾವು ಕಡಿಮೆ, ನಮ್ಮ ಹಣೆ ಬರ ಸರಿ ಇಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ಎಲ್ಲನೂ ಸರಿಯಾಗೇ ಇದೆ, ಎಲ್ಲನೂ ಸರಿಯಾಗೇ ಇದೆ. ಆದ್ರೆ ಏನಂತ ಅಂದ್ರೆ, ಈ ತಿಳಿ ನೀರಲ್ಲಿ ಕಸರು ಬಂದಂಗೆ, ಕಸ ಕಡ್ಡಿ ಬಂದಂಗೆ ಕೆಲವೊಂದ್ಸಲ ಕಷ್ಟಗಳು ಬಂದ್ಬಿಡುತ್ತೆ. ಹಂಗಂದ್ಬಿಟ್ಟು ನಾವು ಕಸ ಕಡ್ಡಿನ ಸೈಡ್ ಹಾಕ್ತಿವ ಅಥವಾ ನೀರನ್ನೇ ತೆಗೆದ ಕಸ ಕಡ್ಡಿನ ಇಟ್ಕೋತೀವ? ಇಲ್ಲ ಅಲ್ವಾ? ಕಸ ಕಡ್ಡಿನೇ ತೆಗ್ದಾಕ್ತಿವಿ. ಅದೇ ರೀತಿ ಆ ಆಲೋಚನೆಗಳನ್ನ ಬಿಟ್ಬಿಡಿ, ಆಗಲ್ಲ ಅನ್ನೋದನ್ನ. ಹಾಗೆ ಆಗತ್ತೆ. ನಾನು ಕೂಡ ಎಲ್ರ ತರ ಮನುಷ್ಯನೇ, ನನಗೂ ಕೂಡ ಆಗತ್ತೆ. ಶ್ರೀ ರಾಯರು ನನಗೂ ಕೂಡ ಒಳ್ಳೇದ್ನ ಮಾಡ್ತಾರೆ. ಶ್ರೀ ರಾಯರು ಲೋಕ ಕಲ್ಯಾಣಕ್ಕಾಗಿಯೇ ಇರುವಂತವರು. ನಾನು ಕೂಡ ಅವರ ಒಂದು ಪಾದ ಸೇ ಸೇವೆ ಮಾಡ್ತಾ ಇದ್ದೀನಿ ಅಂದ್ಮೇಲೆ ನನಗೂ ಕೂಡ ಒಳ್ಳೇದ್ ಮಾಡ್ತಾರೆ. ಈ ಪ್ರಪಂಚದಲ್ಲಿ ನಾನು ಒಂದು, ಅವ್ರನ್ನ ನಂಬಿರೋ ಜೀವಗಳಲ್ಲಿ ನಾನು ಒಂದು. ಕರೆಕ್ಟ್ ಅಲ್ವಾ? ಇದನ್ನ ನೀವು ತಲೆಯಲ್ಲಿ ತಗೊಂಡ್ಬಿಟ್ರೆ ಶ್ರೀ ರಾಯರು ಕೂಡ ನಿಮ್ಗೆ ಖಂಡಿತ ಒಳ್ಳೇದ್ ಮಾಡ್ತಾರೆ. ಇಲ್ಲಿ ಯಾರನ್ನು ಕೂಡ ಯಾರನ್ನು ಕೂಡ ಹೆಚ್ಚಂತೂ ನೋಡಲ್ಲ ರಾಯರು, ಯಾರನ್ನು ಕೂಡ ಕಮ್ಮಿ ಅಂತ ಕೂಡ ನೋಡಲ್ಲ. ಇವತ್ತು ಭಕ್ತಿಯಿಂದ ನೀವು ಶ್ರೀ ರಾಯರಿದಾರಪ್ಪ ನನ್ನ ಜೊತೆಗೆ, ಯಾರಿಲ್ಲ ಅಂದ್ರೂ ಕೂಡ ರಾಯರಿದಾರಪ್ಪ, ನನ್ನ ಕಷ್ಟ ಏನೇ ಇದ್ರು ಕೂಡ ರಾಯರ ಹತ್ರ ಹೇಳ್ತೀನಪ್ಪ, ಅವರು ತಳ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೋತ್ರ ಜೀವನದಲ್ಲಿ ಸೋಲೋಕಂತೂ ರಾಯರ್ ಬಿಡಲ್ಲ. ನಿಮ್ಮಲ್ಲಿ ಬರ್ಬೇಕು, ಏನ್ ಬರ್ಬೇಕಂದ್ರೆ, ನಾನ್ ಸೋತ್ರು ಕೂಡ ಗುರುವಿನ ಪಾದ ಸೇವೆ ಮಾಡಿ ಸೋತಿದ್ದೀನಿ ಅನ್ನೋ ಹೆಮ್ಮೆಯಿಂದ ಇರ್ತೀನಿ ರಾಯರೇ ಅನ್ಬೇಕು. ಹಾ, ನಾನ್ ಸೋತ್ರು ಕೂಡ ಗುರುವಿನ ಪಾದವನ್ನ ಮಾಡಿ ಸೋತಿದ್ದೀನಿ ಅಂತ ಅನ್ಕೊಂತೀನಿ, ಗುರುವಿನ ಸೇವೆನ ಮಾಡಿದೀನಿ. ಈ ಇದಕ್ ಬರ್ಬೇಕು. ಗುರು ಅಂತ ನಮ್ಮನ್ನ ಸೋಲಕ್ ಬಿಡೋದೇ ಇಲ್ಲ. ತಾಯಿಯ ಹೃದಯ ರಾಯರ್ದು, ತಾಯಿಯ ಹೃದಯ, ತಂದೆ ತಾಯಿಗಳ ಹೃದಯ ರಾಯರ್ದು. ಅದಕ್ಕಿಂತ ಹೆಚ್ಚಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ವೇನೋ ಅಂತ ಅನ್ಸುತ್ತೆ. ಯಾಕಂತ ಅಂದ್ರೆ ರಾಯರ ಕರುಣೆ ಎಂತದಂತ ತಮ್ ಅವ್ರನ್ನ ಸಂಪೂರ್ಣವಾಗಿ ನಂಬಿದಂತ ಭಕ್ತರಿಗೆ ಖಂಡಿತ ಅರ್ಥ ಆಗಿರುತ್ತೆ. ಆಯ್ತಾ? ಗುರುವೇ, ನಿಮ್ ಪಾದವನ್ನ ಹಿಡಿದ್ಬಿಟ್ಟಿದ್ದೀನಿ, ನಾನೇನ್ ಯಾರ್ಯಾರ್ದೋ ಇದು ಮಾಡಿಲ್ಲ, ನಾನು ನಿಮ್ ಪಾದವನ್ನ ಹಿಡಿದ್ಬಿಟ್ಟಿದ್ದೀನಿ. ಆಯ್ತು, ನೀವ್ ಏನಾದ್ರೂ ಮಾಡಿ, ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ಹಾಕಿ, ಏನಾದ್ರೂ ಮಾಡಿ, ನಿಮ್ ಪಾದವನ್ನ ಹಿಡಿದ್ಬಿಟ್ಟಿದ್ದೀನಿ. ಏನ್ ಕಷ್ಟ ಇದೆ ನಿಮ್ಗೆಲ್ಲರಿಗೂ ಗೊತ್ತು, ನಿಮ್ಗಂತೂ ಗೊತ್ತು, ನೀವೇ ದೂರ ಮಾಡ್ಬೇಕು, ನೀವು ಮಾಡ್ತೀರಾ, ಮಾಡ್ಲೇಬೇಕು ನನ್ನಪ್ಪ. ಯಾಕಂದ್ರೆ ಹಕ್ಕಿದೆ ನನಗೆ, ನನ್ನ ತಂದೆ ಅಂತ ಕೇಳುವಂತ ಹಕ್ಕಿದೆ ರಾಯರೇ. ನಿಮ್ಮ ಹತ್ರ ಬಿಟ್ರೆ ಯಾರ ಹತ್ರ ಕೇಳಿ, ನಾನೇನ್ ಕೆಟ್ಟದ್ನಂತೂ ಕೇಳ್ತಾ ಇಲ್ಲ. ಒಂದು ತಿಳ್ಕೊಳ್ಳಿ, ನೀವು ಮಾಡ್ತಿರತಕ್ಕಂಥ ಸೇವೆ ಹಿಂದೆ ವ್ರತಗಳನ್ನಾಗಿರ್ಬೋದು, ಅನುಷ್ಠಾನಗಳನ್ನಾಗಿರ್ಬೋದು, ನೀವು ಮಾಡ್ತಾ ಇದ್ರಲ್ವಾ, ಪೂಜೆನ ನಾರ್ಮಲ್ ಆಗಿ ಪೂಜೆ ಮಾಡುವಂಥದ್ದಾಗಿರ್ಬೋದು, ರಾಯರ ಮಠಕ್ಕೆ ಹೋಗಿ ಬರುವಂಥದ್ದಾಗಿರ್ಬೋದು, ಮಾಡ್ತಾ ಇರ್ತಿರಲ್ವಾ, ಅದು ಏನೋ ಒಂದು ಕೇಳ್ಕೊಂಡಿರ್ತೀರಲ್ವಾ, ಅದರಿಂದ ಒಂದು ಒಳ್ಳೆಯ ಉದ್ದೇಶ ಇದೆ. ಆಯ್ತಾ? ಒಂದು ಒಳ್ಳೆ ಉದ್ದೇಶ ಇದೆ, ನಿಮ್ಮ ಮನಸ್ಸು ನಿಷ್ಕಲ್ಮಶವಾಗಿದೆ ಅಂತ ಅಂದ್ರೆ ಹಾಗೆ ಆಗತ್ತೆ. ನನ್ನಪ್ಪ ಕೊಟ್ಟೆ ಕೊಡ್ತಾರೆ. ಮುಂದ್ಗಡೆ ಇರುವಂತದ್ದು ಶ್ರೀ ರಾಯರೇ. ಮನೇಲಾದ್ರೂ ಪೂಜಿಸಿ, ನೀವು ರಾಯರ ಮಠಕ್ಕೆ ಹೋಗ್ ಬನ್ನಿ, ಮಠಗಳಿಗೆ ಹೋಗ್ ಬರ್ಬೇಕು, ಅದು ತುಂಬಾ ಮುಖ್ಯ. ಅದನ್ನು ಕೂಡ ಹೇಳ್ತಾ ಇದ್ದೀನಿ. ನಮ್ಗೇನಂತ ಅಂದ್ರೆ ಶ್ರೀ ರಾಯರ ಒಂದು ಫೋಟೋವನ್ನ ಇಟ್ಕೊಂಡು ನಾವು ಚಿಕ್ಕದಾದ ಮೂರ್ತಿಗಳನ್ನ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ ನಿಜ. ಆದ್ರೆ ಪ್ರತಿ ಗುರುವಾರ ಸಾಧ್ಯವಾದ್ರೆ ಹೋಗ್ ಬರುವಂತದ್ನ ರೂಢಿ ಮಾಡ್ಕೊಳ್ಳಿ. ಹತ್ತಿರದ ರಾಯರ ಮಠ, ನಾನು mantralaya ಕ್ಕೆ ಹೋಗ್ ಬನ್ನಿ ಅಂತ ಹೇಳ್ತಾ ಇಲ್ಲ, ಹತ್ತಿರದಲ್ಲೇ ರಾಯರ ಮಠಗಳಿದೆ, ಎಷ್ಟೋ ಮೃತ್ತಿಕೆ ಬೃಂದಾವನಗಳಿದೆ, ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ ಬರುವಂತದ್ದು, ಪ್ರದಕ್ಷಿಣೆ ಸೇವೆ ಮಾಡ್ಕೊಂಡ್ ಬರುವಂತದ್ದು. ಆದರೆ ನನಗೆ ರಾಯರು ಒಳ್ಳೇದನ್ನ ಮಾಡೇ ಮಾಡ್ತಾರೆ, ನನ್ನಪ್ಪ ಅಲ್ಲಿದ್ದಾರೆ, ಅವ್ರ ಪಾದಕ್ಕೆಲ್ಲವೂ ಕೂಡ ಕೊಟ್ಬಿಟ್ಟಿದ್ದೀನಿ, ಎಲ್ಲ ನನ್ನ ಕಷ್ಟಗಳನ್ನ ಇಟ್ಟಿದ್ದೀನಿ, ನಾನು ರಾಯರ ಸೇವೆನ ಮಾಡ್ಕೊಂಡು ಹೋಗ್ತೀನಿ, ನಾನು ಕೇಳಿದಂಥದ್ದು ಒಳ್ಳೇದೇ ಇದೆ, ಒಳ್ಳೆ ಉದ್ದೇಶದಿಂದ ಒಳ್ಳೆ ಮನಸ್ಸಿಂದ ನೀವು ಕೇಳಿದ್ದೀರಾ ಅಂತ ಅಂದ್ರೆ ಕೊಡಲ್ಲ ಅನ್ನುವಂಥ ಮಾತೇ ಇಲ್ಲ ರಾಯರು. ಇದನ್ನ ಎಷ್ಟು ನಿಮ್ಗೆ ಎಷ್ಟು ಆಳವಾಗಿ ನೀವು ತುಂಬ್ಕೋಬೇಕಂತ ಅಂದ್ರೆ, ಶ್ರೀ ರಾಯರು ಇದ್ದಾರೆ ಅನ್ನುವಂಥದ್ದನ್ನ ನೀವು ಸಂಪೂರ್ಣವಾಗಿ ನಂಬಿದ್ದೆ ನಿಜ ಆಯ್ತು ಅಂತ ಅಂದ್ರೆ ಖಂಡಿತ ಒಳ್ಳೇದಾಗತ್ತೆ. ಮುಂದಿನ ದಿನಗಳಲ್ಲಿ ಹೇಳ್ತೀರಾ, ನಿಜ ಎಲ್ರು ರಾಯರು ಇದ್ದಾರೆ ಅಂತ ಹೇಳ್ತಾ ಇದ್ರು, ಆದ್ರೆ ನನ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ರಾಯರು ಇದ್ದಾರೆ ಅನ್ನುವಂಥದ್ದು ಈಗ ನನ್ನ ಮನಸ್ಸಲ್ಲಿ ತುಂಬಾ ತುಂಬ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ನನ್ನ ಬದುಕಲ್ಲೂ ಕೂಡ ಶ್ರೀ ರಾಯರು ತುಂಬಾನೇ ಅವರ ಒಂದು ಪವಾಡಗಳನ್ನ ತೋರಿಸಿದ್ದಾರೆ, ಶ್ರೀ ರಾಯರು ಆ ಆಗದಿರುವಂತಹ ಕೆಲಸಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಅಂತ ನೀವೇ ಹೇಳ್ತೀರಾ. ಆದ್ರೆ ನಾನು ಹೇಳುವಂಥದ್ದು ಏನಂದ್ರೆ, ಯಾವಾಗ್ಲೂ ಕೂಡ ನಿಮಗ್ ನೀವು ಗ್ರೇಟ್ ಆಗಿರ್ಬೇಕು. ನೀವು ಮಾಡ್ತಿರ್ತಕ್ಕಂತಹ ಕೆಲಸ ಗುರುವಿನ ಸೇವೆನ ಮಾಡ್ತಾ ಇದ್ದೀರಾ, ನೀವು ಸಾಮಾನ್ಯರ ಸೇವೆನಲ್ಲ. ಶ್ರೀ ರಾಯರು ಸಾಮಾನ್ಯರಲ್ಲ, ಶ್ರೀ ರಾಯರು ನರಸಿಂಹ ಸ್ವಾಮಿಯ ಕೋಪವನ್ನೇ ಭಕ್ತಿಯಿಂದ, ಕೋಪದಲ್ಲಿರುವಂತಹ ಶ್ರೀ ನರಸಿಂಹ ಸ್ವಾಮಿ ಅವರನ್ನೇ ಶಾಂತರನ್ನಾಗಿ ಮಾಡಿದಂತಹ, ಭಕ್ತಿಯಿಂದ ಶಾಂತರನ್ನಾಗಿ ಮಾಡಿದಂತಹ ಪುಣ್ಯಾತ್ಮರು ರಾಯರು. ನಾನೇನ್ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಶ್ರೀ ರಾಯರನ್ನ ಬಲವಾಗಿ ನಂಬಿ, ಆತ್ಮವಿಶ್ವಾಸದಿಂದ ಪೂಜೆ ಮಾಡಿ, ಹಾಗೇ ಆಗತ್ತೆ. ನಾನು ಕೇಳಿರುವಂಥದ್ದು ಒಳ್ಳೆ ಉದ್ದೇಶದಿಂದ ಕೇಳಿದ್ದೀನಿ, ಒಳ್ಳೇದೇ ಆಗಿದೆ, ನನ್ನ ಮನಸ್ಸು ನಿಷ್ಕಲ್ಮಶವಾಗಿದೆ, ಆ ಮನಸ್ಸಲ್ಲಿ ಶ್ರೀ ರಾಯರನ್ನ ಬಿಟ್ರೆ ಬೇರೆ ಯಾರಿಗೂ ಜಾಗ ಇಲ್ಲ, ಶ್ರೀ ರಾಯರೇ ಗತಿ, ಅವ್ರು ಹಾಲಲ್ಲಾದ್ರೂ ಹಾಕ್ಲಿ ನೀರಲ್ಲಾದ್ರೂ ಹಾಕ್ಲಿ, ಅವ್ರನ್ನ ಬಿಟ್ರೆ ನನಗೆ ಏನೂ ಇಲ್ಲ ಅಂತ ಇಷ್ಟು ನಂಬಿಬಿಡಿ, ಖಂಡಿತ ನಿಮ್ಮ ಬದುಕನ್ನೇ ಬದಲಾಯಿಸ್ತಾರೆ ರಾಯರು. ಇದು ಸತ್ಯ, ನಂಬಿಕೆ ಇಟ್ಟು ಮಾಡಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಯಾಕೆ ಈ ಮಾತುಗಳನ್ನ ಹೇಳಿದೆ ಅಂತ ಅಂದ್ರೆ, ತುಂಬಾ ಜನ ಪೂಜೆ ಮಾಡ್ತಾ ಇದ್ದೀರಾ ನಿಜ, ಎಲ್ಲೋ ಒಂದ್ ಕಡೆ ಕಷ್ಟಗಳ ಕಡೆ ಗಮನ ಹೋಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಲ್ವಾ, ಇವತ್ತು ನೀವು ಪೂಜೆ ಮಾಡ್ತಾ ಇದ್ದೀರಾ, ಏನೋ ಕಷ್ಟ ಮನೆ ಬಾಗ್ಲಿ ಬಂದ್ ನಿಂತ್ಕೊಂಡ್ಬಿಟ್ಟಿದೆ, ಇವತ್ತು ಪೂಜೆ ಮಾಡ್ತಾ ಇದ್ದೀರಾ, ಮನೆ ಬಾಗ್ಲಿ ಕಷ್ಟ ಬಂದ್ ನಿಂತ್ಕೊಂಡ್ಬಿಟ್ಟಿದೆ. ಉದಾಹರಣೆ ನಾನೇನ್ ಹೇಳ್ತಾ ಇದ್ದೀನಿ ಯಾವ ಅರ್ಥದಲ್ಲಿ ಅಂತ ಅಂದ್ರೆ, ಇವತ್ತು ಯಾರೋ ತುಂಬಾನೇ ಯಾರಿಗೋ ದುಡ್ಡು ಕೊಡ್ಬೇಕು, ಏನೋ ತುಂಬಾ ನಿಮ್ಗೆ ಕಾಡ್ತಾ ಇದ್ದಾರೆ, ತುಂಬಾ ಕಾಡ್ತಾ ಇದ್ದಾರೆ, ನಾನು ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಕೊಡೋರು ಯಾರು? ನಿಮ್ ಪ್ರಯತ್ನ ನಿಮ್ ಕೆಲ್ಸನ ನೀವು ಮಾಡಿ, ದುಡಿಮೆನೆ ದೇವ್ರು ಅಂತ ನಂಬಿ, ಕಾಯಕವೇ ಕೈಲಾಸ ಆಯ್ತಾ, ದುಡಿಮೆನ ದೇವ್ರು ಅಂತ ಮೊದ್ಲು ನಂಬಿ ನೀವು ದುಡೀರಿ. ನಿಮ್ಗೆ ಯಾರೋ ತುಂಬಾ ಕಾಡ್ತಾ ಇದ್ರು ಕೂಡ ಇವತ್ತು ರಾಯರನ್ನ ನಂಬಿ ನೀವು ದೀಪವನ್ನ ಹಚ್ಚಿದಿರಲ್ವಾ, ರಾಯರನ್ನ ನಂಬಿ ಕೈ ಮುಗ್ದಿದಿರಲ್ವಾ, ಮನ್ಸಲ್ಲಿ ರಾಯರಿದ್ದಾರೆ ಅಂತ ನಂಬಿಕೆನ ತಗೊಂಡಿದಿರಲ್ವಾ, ಅದನ್ನ ಸ್ಟಾಪ್ ಮಾಡ್ತಾರೆ, ಸ್ವಲ್ಪ ಸಮಯವನ್ನ ಕೊಡ್ತಾರೆ, ಅದರಿಂದ ಪರಿಹಾರವನ್ನು ಕೊಡ್ತಾರೆ. ಹೆಚ್ಚಾಗ್ತಾ ಹೋಗಲ್ಲ, ಅಲ್ಲಿಗೆ ಸ್ಟಾಪ್ ಆಗತ್ತೆ. ಅನ್ಕೊಳ್ಳಿ, ಯಾರೊಬ್ರು ತುಂಬಾ ಕಾಡ್ಬಿಡ್ತಾ ಇದಾರೆ, ನಿಮ್ಗೆ ಸಾಲದ ಬಾಧೆ ಇದೆ, ಏನೋ ಒಬ್ರು ತುಂಬಾ ನಿಮ್ಗೆ ಹಿಂಸೆನ ಕೊಡ್ತಾ ಇದಾರೆ ಅಥವಾ ಕಾಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಬಂದ್ಬಿಟ್ಟಿದಾರೆ ಮನೆ ಬಾಗ್ಲಿಗೆ, ಏನೋ ಮಾಡ್ತಾ ಇದ್ದಾರೆ. ರಾಯರನ್ನ ನಂಬಿದ್ರಂದ್ರೆ ಅದು ಎಲ್ಲೋ ಒಂದು ಕಡೆ ಅದನ್ನ ಸ್ಟಾಪ್ ಮಾಡ್ತಾರೆ, ಮಾಡಿಸ್ತಾರೆ. ಆದ್ರೆ ಸ್ವಲ್ಪ ಸಮಯವನ್ನು ಕೂಡ ಕೊಡಿಸ್ತಾರೆ. ನಿಮ್ಗೂ ಕೂಡ ಆ ಒಂದು ನೀವೇನ್ ಕೊರಗಿದೆ ಅಲ್ವಾ, ಅದನ್ನ ಕೊಡೋಕಾಗ್ತಾ ಇಲ್ಲ, ಯಾರಿಗೋ ಕೊಡ್ಬೇಕು ಕೊಡೋಕಾಗ್ತಾ ಇಲ್ಲ, ಅಥವಾ ಏನೋ ಕಷ್ಟ ಇದೆ, ಅಥವಾ ಆರೋಗ್ಯ ಸಮಸ್ಯೆ ಬೇಕಾದಿರ್ಲಿ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಹೆಚ್ಚಾಗೋ ಕೊಡಲ್ಲ, ತೊಂದರೆಗಳನ್ನ ಹೆಚ್ಚಾಗೋ ಕೊಡಲ್ಲ, ಸ್ಟಾಪ್ ಮಾಡಿ ಆಮೇಲೆ ಆ ತೊಂದರೆಗಳಿಂದ ನಿಮ್ಮನ್ನ ಈಚೆಗೆ ತಗೊಂಬರ್ತಾರೆ ಆಯ್ತಾ. ಇವತ್ತು ಬಂದಿದ್ದಾರೆ ಮನೆ ಬಾಗ್ಲಿವರೆಗೂ ಏನೋ ಬಂದ್ಬಿಟ್ಟಿದ್ದಾರೆ, ಅವಮಾನಗಳನ್ನ ಮಾಡ್ತಾ ಇದಾರೆ ಅಂದ್ರು ಅವ್ರನ್ನ ಸ್ಟಾಪ್ ಮಾಡ್ತಾರೆ. ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ. ದಿನದಿಂದ ದಿನ ಜಾಸ್ತಿ ಆಗ್ತಾ ಹೋಗಲ್ಲ, ದಿನದಿಂದ ದಿನ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ.
ಈ ಕಷ್ಟ ಏನಂತ ಅಂದ್ರೆ ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲಿಗೆ ಹೋಗುತ್ತಂದ್ರೆ ರಾಯರ್ನ ಪೂಜಿಸ್ತಾ ಇದ್ದೀರಾ ಅಂತ ಅಂದ್ರೆ ಆ ಕಷ್ಟ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಗ್ಬಿಟ್ಟು ಏನಾಗುತ್ತೆ ಅಂದ್ರೆ ದಿನದಿಂದ ದಿನ ಕಮ್ಮಿ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಒಮ್ಮೆ ಸಡನ್ ಆಗಿ ಒಳ್ಳೇದಾಗಲ್ಲ. ಆದ್ರೆ ರಾಯರ್ನ ನಂಬಿದಿರ ಅಂತ ಅಂದ್ರೆ ಅದಕ್ಕೊಂದು ಪರಿಹಾರವನ್ನ ಕೊಟ್ಟೆ ಕೊಡ್ತಾರೆ, ಸೂಕ್ತವಾದಂತ ಪರಿಹಾರವನ್ನ ಕೊಡ್ತಾರೆ, ತುಂಬಾ ಸೂಕ್ಷ್ಮವಾಗಿ ನಿಮ್ಮನ್ನ ಕಾಪಾಡ್ತಾರೆ, ಅದರಿಂದ ಮುಕ್ತಿ ಕೊಟ್ಟು ತುಂಬಾ ಚೆನ್ನಾಗೂ ಕೂಡ ಇಡ್ತಾರೆ. ಯಾಕ್ರಿ ಕಣ್ಣೀರ್ ಹಾಕ್ತೀರಾ? ಒಂದು ಒಳ್ಳೆ ಮನ್ಸಿದೆ ನಿಮ್ಮಲ್ಲಿ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಒಳ್ಳೆ ಮನ್ಸಿದೆ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾಕಂದ್ರೆ ಅದ್ ನನಗೆ ಅನಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ. ನೀವು ಬೇಕಾದಾದ್ರೂ ಅನ್ಕೊಳ್ಳಿ, ನನ್ಗೆ ತೊಂದರೆ ಇಲ್ಲ. ಆದ್ರೆ ನಾನು ಹೇಳುವಂಥದ್ದೊಂದೇ, ಒಂದು ಒಳ್ಳೆ ಮನ್ಸಿದೆ ನಿಮ್ಗೆ. ಶ್ರೀರಾಯರು ಕೈ ಬಿಡೋಕ್ ಸಾಧ್ಯನೇ ಇಲ್ಲ ನಿಮ್ಗೆ, ನಿಮ್ಮನ್ನ ಕೈ ಬಿಡೋಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಕಣ್ಣೀರ್ ಹಾಕ್ಬಿಡಿ ಅಷ್ಟೇ ನಾನು ಹೇಳೋದು. ಶ್ರೀರಾಯರು ಒಳ್ಳೇದನ್ನ ಮಾಡೇ ಮಾಡ್ತಾರೆ, ನಿಮ್ಗೆ ಒಳ್ಳೇದು ಹಾಗೆ ಆಗುತ್ತೆ. ರಾಯರ್ನ ನಂಬಿ ಖಂಡಿತ ಕೆಟ್ಟವರಿಲ್ಲ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.